ವೀಕ್ಷಕರೇ, ಜೀನಿ ಅನ್ನೋ ಸಿರಿಧಾನ್ಯಗಳ ಮಿಲೆಟ್ ಹೆಲ್ತ್ ಮಿಕ್ಸ್ ಸಿರಿಧಾನ್ಯ ಸೇರಿ 24 ಧಾನ್ಯದ ಕಂಟೆಂಟ್ ಹೊಂದಿರುವ ಪೌಷ್ಟಿಕಾಂಶವುಳ್ಳ ಪೌಡ್ರು ಈಗಾಗಲೇ ರಾಜ್ಯದ ಮನೆ ಮಾತಾಗಿದೆ. ಇದನ್ನ ಯಾರೋ ವಿಶೇಷವಾಗಿ ಸಂಶೋಧನೆ ಮಾಡಿ ತಯಾರು ಮಾಡಿದ್ದಲ್ಲ. ಒಬ್ಬ ಸಾಮಾನ್ಯ ರೈತ ಈ ಹಿಂದೆ ನಮ್ಮ ಹಿರಿಯರು ತಾವೇ ಬೆಳೆದ ಸಿರಿಧಾನ್ಯ ಹಾಗೂ ಧಾನ್ಯಗಳನ್ನು ಸೇವನೆ ಮಾಡಿಕೊಂಡು ಆರೋಗ್ಯಯುತವಾಗಿ ದೀರ್ಘ ಆಯುಷ್ಯ ಹೊಂದಿದ ಜೀವನ ಸಾಗಿಸ್ತಾ ಇದ್ರು. ಆ ಸತ್ಯವನ್ನೇ ಪುನಃ ಅದಕ್ಕೆ ಹೊಸ ರೂಪ ನೀಡಿ ಈಗಿನ ಮಾರುಕಟ್ಟೆಗೆ ಬೇಕಾದ ರೂಪದಲ್ಲಿ ಒದಗಿಸಿ ಸಾಕಷ್ಟು ಜನರ ಆರೋಗ್ಯ ಸುಧಾರಣೆಗೂ ಕಾರಣವಾಗಿ ಕೇವಲ karnataka ಮಾತ್ರವಲ್ಲದೆ ಪಕ್ಕದ ಆಂಧ್ರ ಸೇರಿದಂತೆ ಹೊರ ರಾಜ್ಯಗಳಿಗೂ ತಲುಪಿ ಸಖತ್ ಬಿಸ್ನೆಸ್ ಮಾಡಿ ಕೋಟ್ಯಾಂತರ ವಹಿವಾಟಿಗೆ ಕಾರಣವಾಗಿದೆ. ಇದು ಬೇರೆ ಯಾವ ರಾಜ್ಯದ್ದೂ ಅಲ್ಲ, ನಮ್ಮ ಕಲ್ಪತರು ನಾಡಿನ ಶಿರಾ ತಾಲೂಕಿನ ಯರಗುಂಟೆ ಬಳಿಯ ಜೀನಿ ಮಿಲೆಟ್ ಅನ್ನೋ ಕಂಪನಿ ತೆರೆದು ಕೋಟ್ಯಾಂತರ ವಹಿವಾಟು ಮಾಡಿ ಪೊಗದಸ್ತಾಗಿ ಬೆಳೆದು ನಿಂತಿರುವ ದಿಲೀಪ ಅನ್ನೋ ವ್ಯಕ್ತಿ ಮಾಲೀಕತ್ವ ಹೊಂದಿರುವ ಫುಡ್ ಫ್ಯಾಕ್ಟರಿ. ಇದೀಗ ಅಲ್ಲಿನ ಕಾರ್ಮಿಕರ ಮೇಲೆ ಇದೇ ಪ್ಯಾತ್ಲನಂತ ದಿಲೀಪ ಲೈಂಗಿಕ ದೌರ್ಜನ್ಯ ಎಸಗಿದ ಆರೋಪ ಕೇಳಿ ಬಂದಿದ್ದು, ಈತನ ವಿರುದ್ಧ ಕಳ್ಳಂಬೆಳ್ಳ ಠಾಣೆಯಲ್ಲಿ ದೂರು ಕೂಡ ದಾಖಲಾಗಿದೆ.
ಕೆಲಸ ಇರೋದು, ಯರಗುಂಟೆಯಲ್ಲಿ ಕೆಲಸ ಮಾಡ್ತಿರೋದು. ಅಲ್ಲಿ 10 ತಿಂಗಳಿಂದ ಕೆಲಸ ಮಾಡ್ತಿದ್ದೆ. ಅವರು ಮಿಸ್ಬಿಹೇವ್ ಮಾಡ್ತಿದ್ರು. ದಿಲೀಪ್ ಅವರು ಮಿಸ್ಬಿಹೇವ್ ಮಾಡ್ತಿದ್ರು. ಅವರು ಕೈ ಹಿಡ್ಕೊಂಡು ಎಳಿಯೋದು, ಅಸಹ್ಯವಾಗಿ ಬಾ ಅಂತ ಕರೆಯೋದು, ನನ್ನ ಹತ್ರ ಬಾ, ನಾನು ನೀನು ರಾಣಿ ತರ ನೋಡ್ಕೊಂತೀನಿ, ನನಗೆಲ್ಲದಕ್ಕೂ ಸಾಥ್ ಕೊಟ್ಕೊಂಡು ನನ್ನ ಜೊತೆ ಇರು, ನಾನು ನಿನ್ನ ಹೆಂಡ್ತಿಗಿಂತ ಹೆಚ್ಚಾಗಿ ನೋಡ್ಕೊಂತೀನಿ ಅಂತ ಹೇಳಿ ಅಸಹ್ಯವಾಗಿ ಮಾತಾಡೋರು.
ಯಾರು ಯಾವುದು ಕಂಪ್ನಿ ಕೆಲಸ ಮಾಡ್ತೀರಿ ನೀವು?
ಅದು ಯರಗುಂಟೆ ಜೀನಿ ಕಂಪ್ನಿ.
ಹೌದಾ? ಎಷ್ಟು ದಿನದಿಂದ ಈ ಥರ ಆಗ್ತಾ ಇತ್ತು ತೊಂದರೆ?
ಒಂದು 6 ತಿಂಗಳಿಂದ ಆಗ್ತಿತ್ತು ಸರ್. ಆದ್ರೆ 15 ದಿನದಿಂದ ಜಾಸ್ತಿ ಆಗ್ತೈತೆ.
ಹ್ಞೂ.
15 ದಿನದಿಂದ ಜಾಸ್ತಿ ಆಗ್ತಿತ್ತು. ಅವಾಗ ನಾನು ನನ್ ಬೇಡ ಅಂತ ಹೇಳಿ ಕಿರ್ಲ್ಕೊಂಡು ಬಂದೆ ಹೊರಕ್ಕೆ. ಹೊರಕ್ ಬಂದಿದ್ದಂಗೆ ಅವರು ಎಲ್ಲ ಹೊರಗಡೆ ಹೋಗಿ ಎಲ್ಲರಿಗೂ ಪ್ರಚಾರ ಮಾಡ್ತೀನಿ ಅಂತ ಹೇಳಿ ಅವರು ನನ್ನ ಕೆಲಸದಿಂದ ತೆಗ್ದಾಕೋದ್ರು.
ಕೆಲಸದಿಂದ ಎಷ್ಟು ದಿನ ತೆಗೆದು ನಿಮ್ಮನ್ನ?
ಸೋಮವಾರ ತೆಗ್ದಿದ್ದು.
ಅಲ್ಲಿಂದ ತನಕ ಡ್ಯೂಟಿ ಮಾಡ್ತಾ ಇದ್ರಿ?
ಹಾ, ಡ್ಯೂಟಿ ಮಾಡ್ತಿದ್ದೆ.
ಪೊಲೀಸ್ ಸ್ಟೇಷನಲ್ಲಿ ಇದು ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಹಾ, ಕೊಟ್ಟಿದ್ವಿ.
ಏನು ಹೇಳಿದ್ದಾರೆ ಅವರು?
ಅವರು ಈ FIR ಹಾಕಿದ್ದಾರೆ.
ಯಾವಾಗ ದೂರು ದಾಖಲಾಯಿತು ಅದಕ್ಕೆ ಮಾರುದ್ದ ಉತ್ತರ ನೀಡಿದ ಮಾಲೀಕ ದಿಲೀಪ, ನಾನಂತವನಲ್ಲ ನಾನಂತವನಲ್ಲ ಅಂತ ಅಲುಬಿಕೊಂಡು ನಾನು ಎಷ್ಟು ಸಾಚ ಅನ್ನುವುದನ್ನು ನಿರೂಪಿಸಲು ಸಮಾಜದ ಮುಂದೆ ಇನ್ನಿಲ್ಲದ ಕಸರತ್ತು ನಡೆಸ್ತಾ ಇದ್ದು, ದೂರು ದಾಖಲಾದ ಹಿನ್ನೆಲೆ ತಲೆ ಮರೆಸಿಕೊಂಡು ನಾಪತ್ತೆಯಾಗಿದ್ದಾನೆ.
ಸಮೇತ ಒಂದು ಹುಡುಗಿ ಬಿಟ್ಟು ಈ ಆರೋಪ ಮಾಡಿದ್ದಾರೆ. ಯಾಕೆಂದರೆ ನಮ್ಮ ಜೀನಿ ಕಂಪ್ನಿಲಿ 86 CC camera ಇದ್ದಾವೆ. ನಾವು ಎಲ್ಲಿ ಹೋಗ್ತೀವಿ, ಎಲ್ಲಿ ಬರ್ತೀವಿ, ಯಾವ ಎಂಪ್ಲಾಯ್ ಎಲ್ಲಿ ಕುಂತಿರ್ತಾರೆ ಅನ್ನೋದು ಸಂಪೂರ್ಣ ಮಾಹಿತಿ ಇರುತ್ತೆ. ಆ 86 ಕ್ಯಾಮ್ರಾದಲ್ಲೂ ಸಮೇತ ಆ ಹುಡುಗಿ ನಾವು ಎಳೆದಾಡಿದೆ ಅಂತ ಮಾತಾಡಿದೆ. ಇನ್ನೊಬ್ಬ ಯಾರೋ ಮಾತಾಡಿದ್ದಾನೆ, ಅವನ್ಯಾರೋ ರಾಮಣ್ಣ ಅಂತ. ಏನು ಅಂದರೆ ಯರ್ಗುಂಟೆ ಗೇಟಲ್ಲಿ ಅವನಿಗೆ ಜೀನಿ ಎಲ್ಲೈತೆ ಅಂತಲೇ ಗೊತ್ತಿಲ್ಲ, ಓನರ್ ಹೆಸರೇ ಗೊತ್ತಿಲ್ಲ, ಆದರೂ ಅವನು ಬೈಟ್ ಮಾಡ್ತಾ ಇರ್ತಾನೆ. ನಿಮ್ಗೊಂದು ವಿಡಿಯೋ ಕಳಿಸ್ತೀನಿ, ಅವನು ವಿಡಿಯೋ ಬೈಟ್ಸ್ ಕೊಟ್ಟ ಮೇಲೆ ಅವನಿಗೆ ದುಡ್ಡು ಎಷ್ಟು ಹೋಯ್ತು ಅಂತಲೂ ಸಮೇತ ನಿಮ್ಗೊಂದು ನನ್ನ ಹತ್ರ ರೆಕಾರ್ಡಿಂಗ್ ಇದೆ, ಆ ವಿಡಿಯೋನ ಕೊಡ್ತೀನಿ. ಅವ್ರು ಏನೇ ಆರೋಪ ಮಾಡಿದ್ರು ಸಮೇತ ಅದಕ್ಕೆ ನಾವು ಪ್ರತ್ಯುತ್ತರ ಪೊಲೀಸ್ನವ್ರಿಗೂ ಸಮೇತ ಕೇಳಿದ್ರು, ಅವ್ರಿಗೆ ನಮ್ಮ DVR ಕೊಟ್ಬಿಟ್ಟಿದ್ದೀವಿ. ಅಂದರೆ ನಮ್ಮ 86 ಕ್ಯಾಮ್ರಾ ಇರೋಂಥ DVR ಕೊಟ್ಟಿದ್ದೀವಿ. ಸರ್ ಚೆಕ್ ಮಾಡ್ಕೊಳ್ಳಿ, ಅದರಲ್ಲಿ ಏನಾದರೂ ನನ್ನ ತಪ್ಪಿದ್ರೆ ಹೇಳಿ ಅಂತ ಹೇಳಿದ್ದೀನಿ. ಏನು ರಾಜಕೀಯ ಪಿತೂರಿಯಿಂದ ನನ್ನ ಮೇಲೆ ಆರೋಪ ಮಾಡ್ತಿದ್ರಲ್ಲ, ಸಂಪೂರ್ಣ ಸಾಕ್ಷಿ ನಿಮಗೆ ಕೊಡ್ತೀನಿ ಸರ್. 15 ದಿನದಿಂದ ನಾನು ಎಲ್ಲಿದ್ದೆ, 15 ದಿನದಿಂದ ಅವ್ರು ಏನು ಆರೋಪ ಮಾಡಿದ್ದಾರೆ, ಇನ್ನೊಬ್ರು ಯಾರೋ ಹೇಳಿದ್ದಾರೆ ಒಂದು ಯಾವುದೋ ಮೆಸೇಜು ಅಂತನ. ನನ್ನ ಮೊಬೈಲ್ ಯಾವುದು, ನನ್ನ ಫೇಸ್ಬುಕ್ ಯಾವ್ದು ಯೂಸ್ ಮಾಡ್ತೀನಿ ಅಂತ ಗೊತ್ತಿಲ್ಲ. ದಿಲೀಪ್ ಕುಮಾರ್ ಅನ್ನೋ ID ನೀವು ಚೆಕ್ ಮಾಡಿ, 4-5 ಜನ ಯೂಸ್ ಮಾಡ್ತಿದ್ದಾರೆ ನನ್ನ ಪೇಜ. ಒಂದು ತಿಂಗಳು ಮುಂಚೆನೇ ಹೇಳಿದ್ದೆ ನನ್ನ ಪೇಜ್ ಯಾಕಾಗಿದೆ ಅಂತಲೂ ಸಮೇತ ಹಾಕಿದ್ದೆ. ಯಾವುದೂ ಸಮೇತ ನನ್ನ ಕಡೆಯಿಂದ ತಪ್ಪಿಲ್ಲದಕ್ಕೆ ಇವತ್ತು ಅತ್ಯಾಚಾರ ಅಂತ ಆರೋಪ ಹೊತ್ತಿದ್ದಾರೆ.
ಒಬ್ಬ ಮಹಿಳೆ ಲೈಂಗಿಕ ದೌರ್ಜನ್ಯದ ಆರೋಪ ಹೊರಿಸಿ ಮಾತನಾಡಿದರೆ ಮತ್ತೊಬ್ಬ ಮಹಿಳೆ ಅಲ್ಲಿ ನಮಗೆ ESI PF ಸೌಲಭ್ಯವಿಲ್ಲ, ನನಗೂ ಫೇಸ್ಬುಕ್ ಮೂಲಕ ಮೆಸೇಜ್ ಮಾಡಿದ್ರು, ಅದಕ್ಕೆ ರಿಯಾಕ್ಟ್ ಮಾಡಲಿಲ್ಲ, ನನ್ನನ್ನು ಕೆಲಸದಿಂದ ತೆಗೆದು ಹಾಕಿದ್ದಾರೆ ಅಂತ ಆರೋಪ ಮಾಡಿದರು. ಇದೇ ವೇಳೆ ನನಗೆ ಯಾವುದೇ ಲೈಂಗಿಕ ದೌರ್ಜನ್ಯವಾಗಿಲ್ಲ, ಬೇರೆಯವ್ರಿಗಾಗಿರಬಹುದು, ಅವ್ರ್ಯಾರು ಮುಂದೆ ಬಂದಿಲ್ಲ ಅಂತ ಕೂಡ ಆರೋಪ ಮಾಡಿದರು.
ನಾವು ಕಾಳಪುರದಿಂದ ಜೀನಿ ಕಂಪ್ನಿಗೆ 2 ಗಂಟೆ ಕೆಲಸಕ್ಕೆ ಬರ್ತಾ ಇದ್ವಿ. ಒಂದು ವರ್ಷದ ಮೇಲೆ 8 ತಿಂಗಳಿಂದ ಕೆಲಸ ಮಾಡ್ತಾ ಇದ್ದೀವಿ ಸರ್. ಅಲ್ಲಿ ESI PF ನಮ್ಗೆ ಏನು ಮಾಡಿಕೊಟ್ಟಿಲ್ಲ ಅವರು. ಅರ್ಧ ಜನಕ್ಕೆ ಐತೆ, ಅರ್ಧ ಜನಕ್ಕೆ ಇಲ್ಲ. ಆಮೇಲೆ ಇದು ಒಂದು ವಾರದಲ್ಲೇ ಏನೋ ಮೆಸೇಜ್ ಮಾಡಿದ್ರು ಸರ್ ನನಗೆ ಫೇಸ್ಬುಕ್ಕಲ್ಲಿ ಅವರು. ನೀನು ಅಂತ ಗೊತ್ತಿರಲಿಲ್ಲ ಅಂತ ಮೆಸೇಜ್ ಬಂದಿತ್ತು. ನಮ್ಗೆ ಯಾಕೆ ಬೇಕು ಅಂತ ನಾನು ಬ್ಲಾಕ್ ಮಾಡಿದೆ. ಬ್ಲಾಕ್ ಮಾಡಿರೋ ಕಾರಣದಿಂದಲೇ ಕೆಲಸದಿಂದ ತೆಗೆದಿದ್ದಾರೆ ಸರ್ ಅವರು. ಅವರು ಮೆಸೇಜ್ ಮಾಡಿ, ನಾನು ಮೆಸೇಜ್ ಮಾಡಿದ್ರೆ ಅವ್ರ ಕೆಲಸ ಇರೋದಲ್ಲಿ. ನಾನು ಬ್ಲಾಕ್ ಮಾಡಲಿಲ್ಲ ಅಂದ್ರೆ ಕೆಲಸ ಇರೋದು. ಬ್ಲಾಕ್ ಮಾಡಿರೋದ್ರಿಂದ ಕೆಲಸ ಇಲ್ಲ ಸರ್. ಇದ್ರೊಳಗೇನು ಒಂದು ಅಕಸ್ಮಾತ್ ಒಂದು ತಿಂಗಳು ಮುಂಚೆಗಾದ್ರೂ ಹೇಳ್ಬೇಕು ನಮಗೆ ಕೆಲ್ಸಕ್ಕೆ ಬರಬೇಡ್ರಿ ಏನಿಲ್ಲ ಅಂತ. ಅವರು ಕೆಲಸಕ್ಕೆ ಏಕ್ದಮ್ ಬೇಡ ಅಂತ ಹೇಳಿದ್ದಾರೆ.
ನಿಮ್ಮಲ್ಲಿ ಸಲಿಗೆಯಿಂದ ಏನಾದ್ರು ಮಾತಾಡೋದಕ್ಕೆ ಇದಕ್ಕೆ ಏನಾದ್ರು ಪ್ರಯತ್ನ ಮಾಡಿದ್ರಾ?
ಇಲ್ಲ ಸರ್, ನಮ್ಮ ಹತ್ರ
ಆ ಥರ ಏನಿಲ್ಲ, EF PF ಏನಿಲ್ಲ, ಏಕಾಏಕಿ ಕೆಲಸದಿಂದ ತೆಗೆದಾಕಿದ್ದಾರೆ.
ನಿಮ್ಗೆ ಏನಾದ್ರು ತೊಂದರೆ ಕೊಡೋಂಥದ್ದು ಮಾಡಿದ್ರ? ನಿಮ್ಗೆ ಏನಾದ್ರು ನಿಮ್ಗೇನು ಮಾಡಿಲ್ಲ.
ಇಲ್ಲ ಸರ್.
ಈ ಸುಮಾರು ಎಷ್ಟು ಜನ ಕೆಲಸ ಮಾಡ್ತಾ ಇದ್ದೀರಿ ಇವಾಗ ನೀವು ಅಲ್ಲಿ?
ಒಂದು 450-500 ಜನ ಮಾಡ್ತಿದ್ದಾರೆ.
ಈ ಥರ ತೊಂದರೆಗಳು ಯಾರಿಗಾನ ಆಗಿದೆಯಾ?
ಆಗಿರ್ಬೋದೇನೋ ಸರ್, ಅವ್ರು ಯಾರು ಮುಂದೆ ಬರಲ್ಲ.
ಇಷ್ಟೇ ಆಗಿಲ್ಲ ರೀ, ಅಲ್ಲಿ ಕೆಲಸ ಮಾಡುವ ಕೆಲ ಮಹಿಳೆಯರು ದಿಲೀಪ್ ಪರ ಬ್ಯಾಟಿಂಗ್ ಮಾಡಿದ್ದು, ನಮ್ಮಣ್ಣ ನಮಗೆ ಒಂದು ತುತ್ತು ಅನ್ನಕ್ಕೆ ದಾರಿ ಮಾಡಿಕೊಟ್ಟಿದ್ರು, ಆರೋಪ ಮಾಡೋ ಮಹಿಳೆ ಇಷ್ಟೊಂದು ಅಪಭ್ರಂಶ ನುಡಿತಾಳೆ ಅಂತ ಗೊತ್ತಿರಲಿಲ್ಲ ಅಂತಾನೆ ಆರೋಪ ಮಾಡೋ ಮಹಿಳೆ ವಿರುದ್ಧ ವಾಚ್ಮ ಗೋಚರವಾಗಿ ಬೈದು ತಮ್ಮ ಅಸಮಾಧಾನ ಹೊರಹಾಕಿದ್ದಾರೆ.
ಏನು ಇಂಥದ್ದೇನು ಇರಲಿಲ್ಲ. ನಮಗೂ ಅಂತೂ ತನ್ನ ಕೊಡೋರು ನಮ್ಮಣ್ಣ. ಆದ್ರೂ ತಾನೇ ಇಷ್ಟೊಂದು ಅಪರಾಧ ನುಡಿತಾಳೆ ಅಂತ ಗೊತ್ತಿರ್ಲಿಲ್ಲ ಬೋಸ್ಗಳೇ. ಆದ್ರೆ ಇಷ್ಟೊಂದು ನಮ್ಗೆ ಅನ್ಯಾಯ ಆಗೈತಿ ಅಂದ್ರೆ ನಾವು ಅಲ್ಲಿಗೆ ಹೋಗ್ತೀವಿ ಸರ್, ನಾವು ಇರೋದಿಲ್ಲ ಸರ್. ನಮ್ಗೆ ಎಲ್ಲಿ ಸರ್, ನಮಗ್ ಬಡವರು ಸರ್, ನಾವು ಎಲ್ಲಿ ಜೀವನ ಮಾಡಕ್ಕೂ ಕಷ್ಟ ಐತೆ ಸರ್. ನಮ್ಗೆ ಎಲ್ಲೂ ನಮ್ಗೆ ದಾರಿ ಮಾರ್ಗ ಏನು ಇಲ್ಲ ಸರ್. ನಮ್ಗೆ ಊಟ ತಿನ್ನಕ್ಕೂ ಆಗೋದಿಲ್ಲ ಸರ್. ಈ ಸಾರ್ ಬಿಟ್ರೆ ನಮ್ಗೆ ಎಲ್ಲೂ ಇಲ್ಲ ಸರ್. ನಮ್ಗೆ ಎಲ್ಲೂ ಏನು ಕೆಲಸ ನಮ್ಗೆ ಎಲ್ಲೂ ಕೊಡೋದಿಲ್ಲ ಸರ್. ನಮ್ಗೆ ಇಲ್ಲಿ ಬಂದು ನಾವು ಜೀನಿ ಹತ್ರ ಇದ್ ಮಾಡಿರೆ ಅವಳು ಹಿಂಗ್ ಮಾಡ್ಯಾಳೆ ಅಂತ ನಮಗ್ ಗೊತ್ತಾಗ್ಲಿಲ್ಲ ಸರ್. ಅವಳು ನಮ್ಮೂರವಳಲ್ಲ ಸರ್, ಎಲ್ಲಿಂದೆಲ್ಲ ಬಂದು ಮೊಬೈಲಾಗೆ ಆನ್ ಮಾಡ್ಕೊಂಡು ಇದ್ ಮಾಡ್ಕೊಂಡು ಬಂದು ತಾಳಿ ಕಟ್ಟಿಸ್ಕೊಂಡಿರೋದು ಆ ಗಿತೀನೇನೆ. ನಮ್ಗೆ ಯಾರು ಗೊತ್ತಿಲ್ಲ ಸಾ, ನಮ್ಮೂರಳೆ ಅಲ್ಲ ಸಾ ಅವಳು.
ಕೇಳಿಸ್ಕೊಂಡ್ರ ಈ ಅಮ್ಮನ ಮಾತು? ಈ ಮಾತು ಕೇಳಿದ್ರೆ ಇದೊಂಥರ ಗಿಳಿಪಾಠ ಅನ್ಸಲ್ವಾ ನಿಮಗೆ? ಇರ್ಲಿ, ನೆಕ್ಸ್ಟ್ ಬ್ಯಾಟಿಂಗ್ ಯಾರು ಬರ್ತಾರೆ ನೀವೇ ನೋಡಿ.
ನಾವು ಜೀನಿಗೆ ಸೇರ್ಕೊಂಡು 4 ವರ್ಷ ಆಯಿತು. 4 ವರ್ಷದಿಂದ ಯಾವುದೇ ಪ್ರಾಬ್ಲಮ್ಮು ನಮಗೆ ಓನರ್ ಕಡೆಯಿಂದಾಗಲಿ ಮತ್ತು ಸೂಪರ್ವೈಸರ್ ಕಡೆಯಿಂದಾಗಲಿ ಎಂಥದ್ದು ನಮಗೆ ಪ್ರಾಬ್ಲಮ್ ಆಗಿಲ್ಲ. ಏನಂದರೆ ಅವರು ಬೇಕು ಬೇಕು ಅಂತ ಹೇಳಿ ಈ ಥರ ಎಲ್ಲ ಕೆಲಸ ಬಿಟ್ಟಿರೋರು ಇವರು ಎಲ್ಲ ಪ್ಲಾನ್ ಮಾಡ್ಕೊಂಡು ಅವ್ರ ವೈಯಕ್ತಿಕ ಉಪಯೋಗದಿಂದ ಅವರು ಐಡಿಯಾ ಮಾಡ್ಕೊಂಡು ಈ ಥರ ಎಲ್ಲ ಮಾತಾಡಿ ಈ ಥರ ಹೆಸರು ಹಾಳು ಮಾಡ್ಬೇಕಂತ ಇದು ಮಾಡ್ತಾ ಇದ್ದಾರೆ. ನಾವು ಸುಮಾರು ಜನ ಲೇಡೀಸ್ ಕೆಲಸ ಮಾಡ್ತಿದ್ದೀವಿ. ಇಂಥ ಕ್ಯಾಸ್ಟು ಇವು ಹತ್ ಕಡೆ ಹತ್ ಕಡೆ ಅನ್ನೋದೇನು ಇಲ್ಲ. ಎಲ್ಲ ಜಾತಿ ಹುಡುಗರು, ಸ್ಟೂಡೆಂಟ್ ಹುಡುಗರೆಲ್ಲ ಕೆಲ್ಸಕ್ಕೆ ಬರ್ತಾ ಇದ್ದಾರೆ, ಹೆಣ್ಮಕ್ಳು. ಯಾವುದೇ ತರದ್ದು ನಮಗ್ ಪ್ರಾಬ್ಲಮ್ ನಡೆದಿಲ್ಲ ಇಲ್ಲಿವರೆಗೂ. ಅವ್ರು ಬೇಕು ಅಂತ ಮಾಡಿದಾರೆ ಅಷ್ಟೇನೆ. ನಮಗೂ ಇದೇ ತರ ಮಾಡಿದಾರೆ. ಊರಲ್ಲಿ ಲೋನ್ ತಗೊಂಡಿದ್ರು, ನಾವು ಅವರು ಪಾರ್ಟ್ನರ್ ಆಗಿ ಲೋನ್ ತಗೊಂಡಿದ್ವಿ. ಕಟ್ಬೇಕಾಗ್ತೈತೆ ಅಂತ ಹೇಳಿ ನಮ್ಮ ಮನೆಯವರು ಸ್ನಾನ ಮಾಡಕ್ಕೆ ನೋಡಕ್ ಬಂದೇವ್ರೆ, ಸ್ನಾನ ಮಾಡ್ತಿರೋದಂತೇಳಿ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ರು ನಮ್ಮ ಮನೆಯವ್ರಿಗೆ. ತಿರ್ಗಿ ನಾವೇ ಎಲ್ಲ ಫುಲ್ ಕಟ್ಟಿದ್ವಿ, ಅವ್ರು ಕಟ್ಲಿಲ್ಲ. ಎದ್ರುಕೊಂಡು ನಾವೇನೆ ಅವ್ರಿಗೆ ಬಾಯಿಗೆ. ಅವರು ಊರಲ್ಲಿ ಏನು ಅಷ್ಟು ಒಳ್ಳೆಯರಲ್ಲ, ತುಂಬಾ ಕೆಟ್ಟವರು. ಯಾರು ಅವರು ಒಳ್ಳೆಯರಂತ ಕರೆಯೋದೇ ಇಲ್ಲ ಈ ದೊಡ್ಡಗುಳದಲ್ಲೇನೆ.
ಕೇಳಿಸ್ಕೊಂಡ್ರ ಈ ಅಮ್ಮನ ಮಾತು? ನಮಗೆ ಯಾರಿಂದಾನೂ ಯಾವುದೇ ತೊಂದರೆ ಆಗಿಲ್ಲ, ಉದ್ದೇಶಪೂರ್ವಕವಾಗಿ ಹೀಗೆಲ್ಲ ಮಾಡ್ತಾ ಇದ್ದಾರೆ. ಇಲ್ಲಿ ಎಲ್ಲ ಜಾತಿ ಧರ್ಮದ ಜನ ಕೆಲಸ ಮಾಡ್ತಾ ಇದ್ದಾರೆ, ನಮ್ಗೆ ಯಾವುದೇ ತೊಂದರೆ ಇಲ್ಲ. ಈಗ ಆರೋಪ ಮಾಡಿರುವ ಮಹಿಳೆ ನಮ್ಮ ವಿರುದ್ಧ ಇದೇ ರೀತಿ ಆರೋಪ ಮಾಡಿದ್ರು ಅಂತ ಪ್ರತ್ಯಾರೋಪ ಮಾಡಿದ್ರು. ಇದಾದ ಬಳಿಕ ನೆಕ್ಸ್ಟ್ ಯಾರಮ್ಮ ಬನ್ರಮ್ಮ, ಮುಂದೆ ಬರ್ರಿ ಮುಂದೆ ಬರ್ರಿ.
ನಾವು ಜೀನಿಗೆ ಸೇರ್ಕೊಂಡು 4.5 ವರ್ಷ ಆಯಿತು. 4.5 ವರ್ಷದಿಂದಲೂ ನಮಗೆ ಯಾವುದೇ ತೊಂದರೆ ಆಗಲಿ ಅಭ್ಯಂತರ ಆಗಲಿ ಇಲ್ಲ, ಯಾವುದಕ್ಕೂ ತೊಂದರೆ ಕೊಟ್ಟಿಲ್ಲ. ಇಲ್ಲಿ ನಮ್ಮ ಜೀನಿ ಕಂಪ್ನಿಯಲ್ಲಿ ಯಾವುದು ಲ್ಯಾಬಲ್ಲಿ ಖಾಲಿ ಇಲ್ಲ, ಎಲ್ಲ ಕಡೆಗೂ ಹೆಣ್ಮಕ್ಳು ಕೆಲಸ ಮಾಡ್ತಾ ಇದ್ದೀವಿ, ಎಲ್ಲ ಕಡೆ ಕೆಲಸ ಮಾಡ್ತಿದ್ವಿ. ಗಂಡು ಮಕ್ಳು ಹೆಣ್ಮಕ್ಳು ಕೂಡ ಎಲ್ಲ ಮಾಡ್ತಾ ಇದ್ದೀವಿ. ಬಟ್ ಅವರೇನೆ ಏನೋ ಉದ್ದೇಶಕ್ಕೋಸ್ಕರನ ಇದನ್ನ ಹಾಳು ಮಾಡಬೇಕು ಕಂಪ್ನಿ ಹೆಸರು ಅಂಬಾದ ಉದ್ದೇಶಕ್ಕೋಸ್ಕರನ ಅವ್ರು ಮುಂದ್ಬಿದ್ದು ಈ ತರ ಮಾಡ್ತಾ ಇದ್ದಾರೆ. ತಿಂಗಳಿಗೆ ಒಂದ್ಸಾರಿ ಪೇಮೆಂಟೇ ಆಗಲಿ ಯಾವ್ದ್ರಾಗೂ ನಮಗೆ ಮೋಸ ಇಲ್ಲ, ಉಣ್ಣೋದ್ರಾಗು ತಿನ್ನೋದ್ರಾಗು ಏನು ಮೋಸ ಇಲ್ಲ. ಇವಳು ಯಾವಳ ಬಂದು ಬೇರೆ ಕಡೆಯಿಂದನ ಕೆಲಸ ಮಾಡಕ್ಕೆ ಆಗ್ದಲೇ ಇರಾಳು, ಇವಳು ಸೋಂಬೇರಿತನ, ಇವಳು ಬೇರೆಯವ್ರನ್ನ ಕೆಡ್ಸಿ ನಮ್ಮ ಕಂಪ್ನಿಗೆ ಒಂದ್ ಕೆಟ್ಟ ಹೆಸರು ತರಬೇಕು ಅಂತ ಉದ್ದೇಶಕ್ಕೋಸ್ಕರನ ಇವಳು ಬಂದು ನಮ್ಮನ್ನು ಸಮೇತ ಹಾಳು ಮಾಡ್ತಾ ಇದ್ದಾಳೆ ಸರ್ ಇವರು.
ಕೇಳಿಸ್ಕೊಂಡ್ರಲ್ಲ ಈ ತಾಯಿ ಮಾತು? ನಮಗೂ ಇಲ್ಲಿ ಯಾವುದು ತೊಂದರೆ ಆಗಿಲ್ಲ, ಉದ್ದೇಶಪೂರ್ವಕವಾಗಿ ಕಂಪನಿ ಹೆಸರು ಕೆಡಿಸಲು ಹೀಗೆ ಮಾಡ್ತಾ ಇದ್ದಾರೆ ಅಂತ ಸಮಜಾಯಿಷಿ ಕೊಡ್ತಾರೆ. ಇಲ್ಲಿ ಪೇಮೆಂಟ್ಗಾಗ್ಲಿ ಯಾವುದೇ ಸಮಸ್ಯೆ ಇಲ್ಲ ಎನ್ನುವ ಮಹಿಳೆಯರು ದಿಲೀಪನ ಪರ ಭರ್ಜರಿ ಬ್ಯಾಟಿಂಗ್ ಮಾಡಿಬಿಟ್ರು. ಇಷ್ಟಾಯ್ತು ಅಲ್ವೇ? ನೆಕ್ಸ್ಟ್ ಒಬ್ರು ವಿಶೇಷ ವಿಶೇಷ ವ್ಯಕ್ತಿ ಬರ್ತಾರೆ, ಅವ್ರ ಮಾತನ್ನು ಕೇಳಿಸ್ಕೊಳ್ಳಿ, ನಮ್ಮ ಜೀವನ ಪಾವನವಾಗುತ್ತೆ.
ಕಳ್ಳಂಬೆಳ್ಳ ಜಿಲ್ಲಾ ಪಂಚಾಯತಿ ಮಾಜಿ ಸದಸ್ಯರು ರಾಮಣ್ಣ ಅಂತ, ಅಲಿಯಾಸ್ MLA Ramanna ಅಂತ.
ಯರಗುಂಟೆ ಗೇಟಲ್ಲಿ ನಡೆದಿರ್ತಕ್ಕಂಥ ಜಿನ್ನಿ ಅದೆಂಥ ಹೆಸರು, ದಿಲೀಪ್ ಕುಮಾರ್ ಅವರು ಕೂಲಿಗೆ ಹೋಗ್ತಾ ಇದ್ದ ಹುಡುಗಿ ಮೇಲೆ ಅತ್ಯಾಚಾರ ಮಾಡೋಕ್ಕೆ ಎಸಗಿದ್ದಾರೆ.
ದಿಲೀಪ್ ಕುಮಾರ್.
ಆದ್ರೂ ಇದೆಲ್ಲೋ ಒಂದು ಕಡೆ ಅನ್ಯಾಯ ಆಗೋದಂತೂ 100ಕ್ಕೆ 100 ಸತ್ಯವಾದ ಮಾತಾಗಿರ್ತಿದ್ದು. ಯಾಕೆಂದರೆ ಅವಳು SC ಜನಾಂಗಕ್ಕೆ ಸೇರಿದವಾಗಿರೋದ್ರಿಂದ ಇವರು ಒಂದು ಕಡೆ ಕೆಲಸ ಮಾಡ್ತಾ ಇದ್ದ, ನಾ ಇನ್ನೊಂದು ಗೋಡನಲ್ಲಿ ಕೆಲಸ ಮಾಡು ಅಂತಂದು ಹೇಳ್ಬಿಟ್ಟು ಅವಳನ್ನ ಅಲ್ಲಿ ಕಳಿಸಿ ಇವ್ರು ಹೋಗಿ ಹಿಂದ್ಗಡೆ ಹೋಗಿ ಎಳೆದಾಡೋಕೆ ಹೋಗಿ ಎಲ್ಲ ಭಾಳಷ್ಟು ಅತ್ಯಾಚಾರ ಪ್ರಯತ್ನಕ್ಕೆ ನಡೆದಿದೆ ಅಂತ ಆಗಿದೆ ಬಿಟ್ಟಿದೆ, ಭಗವಂತ ಗೊತ್ತಾಗಬೇಕು. ಅವರಿಬ್ಬರ ಮಧ್ಯೆ ಆಗಿರ್ತಕ್ಕಂಥದ್ದು ಇದು 100ಕ್ಕೆ 100 ಸತ್ಯವಾದ ಮಾತು. ಅವ್ರ MLA ಅವ್ರನ್ನ ಇಟ್ಕೊಂಡು ಮಾಡ್ತಾಯಿದ್ರೆ ಇದು ಮುಂದಿನ ದಿನಗಳಲ್ಲಿ ಭಾಳಷ್ಟು ದೊಡ್ಡ ಹೋರಾಟ ಆಗೋದಂತೂ ಖಚಿತವಾಗಿರುತ್ತೆ ಇದು. ನಾನು ಯಾಕೆಂದರೆ ಆಕೆ ಪರೀಕ್ಷೆ ಮಾಡಿ ಮಗು ಎತ್ಕೊಂಡಿದ್ಲು, ಆ ಮಗು ಮೇಲೆ ಆಣೆ ಇಡಿಸಿ ನಾನು ಈ ಮಾತು ಹೇಳ್ತಾ ಇದ್ದೀನಿ ಮಾಧ್ಯಮದವರ ಎದುರುಗಡೆ. ನಾವೇನಾದ್ರೂ ಇಲ್ಲದ ಹೇಳಕ್ಕೆ ಹೋದಂಥ ಸಂದರ್ಭದಲ್ಲಿ ಭಗವಂತ ನಮಗೆ ಕಲ್ಲಾಗ್ತಾನೆ. 100ಕ್ಕೆ 100 ಸತ್ಯವಾದ ಮಾತು ಇದು ನೆನ್ನೆ ಆಗಿರ್ತಕ್ಕಂಥದ್ದು. ನೊಂದಿದ್ದಾಳೆ ಆಕೆ, ನೊಂದು ಬೇಸತ್ತು ನನ್ನ ಸಮುದಾಯದವರು ಅಂತ ಬಂದಿರೋದಕ್ಕೋಸ್ಕರ ನಾನಿವತ್ತು ಇಲ್ಲೇ DHP ಆಫೀಸಲ್ಲಿ ಅವನು ಎನ್ಕ್ವೈರಿ ಮಾಡಿ ನಾನಿವತ್ತು ಈ ಮಾಧ್ಯಮದವರ ಎದುರುಗಡೆ ನಾನು ಎರಡು ಮಾತು ಹೇಳ್ತಾ ಇದ್ದೇನೆ.
ಕಂಪ್ಲೇಂಟ್ ಕೊಟ್ಟಿದ್ದೀರಣ್ಣ ಈಗ?
ಕಂಪ್ಲೇಂಟು ಕಳ್ಳಮೇಲೆ PSI ಅವ್ರಿಗೆ ಕಂಪ್ಲೇಂಟ್ ಕೊಡ್ತಾರೆ. ಸನ್ಮಾನ್ಯ DHP ಅವ್ರ ಹತ್ರ ಬಂದು ಇಲ್ಲಿ ಕಾಯ್ಕೊಂಡಿದ್ದೆ. ನಾನು ಕಾರಣಾಂತರದಿಂದ ಇಲ್ಲಿ ಬಂತು, ಆ ಹುಡುಗಿ ಸಿಕ್ಕಿಳು. ನಾನು ಅವಳ ಹತ್ರ ಮಾತಾಡಿ ಸುಳ್ಳು ಹೇಳ್ಬೇಡಮ್ಮ, ಯಾರನ್ನಾಗಲಿ ನಿಜ ಹೇಳು ಅಂತಂದು ಹೇಳಿ ಅವಳನ್ನ ಎನ್ಕ್ವೈರಿ ಮಾಡಿ ನಾನು ಹೇಳ್ತಾ ಇದ್ದೀನಿ ಇವತ್ತು.
ಲೋಗ ಕೆಳಗಿಡಿ, ಲೋಗ ಕೆಳಗಿಡಿ.
ಅವರು ಸಾಹೇಬ್ರೆಲ್ಲ ಚೇಳೂರ್ಗೆ ಗುಬ್ಬಿಗನ ಹೋಗಿ ಅಂತ ಅವ್ರು ಬರೋದಕ್ಕೆ ನಿರೀಕ್ಷೆ ಮಾಡ್ಕೊಂಡಿದ್ದಾರೆ. ಇದು 100ಕ್ಕೆ 100 ಸತ್ಯವಾದ ಮಾತಿದು. ಮಾನ್ಯ ಶಾಸಕರ ಬಲ ಇದೆ ಅಂತಂದೇಳಿ ಅವನಿಗೆ ಏನು ಬೇಕಾದ್ರೂ ಮಾಡ್ಬೋದು.
ಈ ಯಜಮಾನ್ರ ಮಾತು ಕೇಳಿಸ್ಕೊಂಡ್ರ ಮಾಲೀಕನ ಹೆಸರೇ ಮರೆತು ಹೋಗುವಂತ ವಯಸ್ಸು ಈ ಯಜಮಾನ್ರದು. ಇಲ್ಲಿ ಜಾತಿ ಹೆಸರು ಬೇರೆ ಎಳೆದು ತಂದು ಬೇಳೆ ಬೇಯಿಸಿಕೊಳ್ಳುವ ಈ ತಾತ ಅತ್ಯಾಚಾರ ಯತ್ನ ಆಗಿದೆ ಅಂದ ಸೆಕೆಂಡ್ನಲ್ಲೇ ಆಗಿದೆಯೋ ಬಿಟ್ಟಿದೆಯೋ ಆ ಭಗವಂತನಿಗೇ ಗೊತ್ತಾಗಬೇಕು ಅವ್ರ ಮಧ್ಯೆ ಆಗಿರ್ತಕ್ಕಂಥದ್ದು ಎನ್ನುವ ಈ ಆಸಾಮಿ ಪುನಃ ಇದು 100ಕ್ಕೆ 100 ಸತ್ಯವಾದದ್ದು ಅಂತ ಜೀನಿ ಮಾಲೀಕನಿಗೆ ಶಾಸಕರ ಬೆಂಬಲ ಇದೆ ಎನ್ನುತ್ತಲೇ ಪುನಃ ಆಕೆ ನಾನು ವಿಚಾರಣೆ ಮಾಡಿ ಮಾತು ಹೇಳ್ತಾ ಇದ್ದೀನಿ, ನಾನು ಹೇಳೋದು 100ಕ್ಕೆ 100 ಸತ್ಯವಾದ ಮಾತು ಅಂತ ಮಾತಿನ ಮೇಲೆ ನಿಗಾ ಇಲ್ಲದವ್ರ ತರ ಮಾತಾಡ್ತಾ ಇದ್ದಾರೆ. ಇವ್ರದೆಲ್ಲರದು ಇಷ್ಟ ಆದ್ರೆ ಇನ್ನ ಜೀನಿ ಮಾಲೀಕನ ಮಾತಿನ ವರಸೆ ಕೇಳಬೇಕಣ್ರಿ. ಅದ್ಭುತ, ಅತ್ಯದ್ಭುತ. ತನ್ನ ಪ್ರಾಡಕ್ಟ್ ಬಗ್ಗೆ ಕ್ಯಾಮರಾ ಮುಂದೆ ನಿಂತು ಪುಂಖಾನುಪುಂಖವಾಗಿ ನುಲ್ಕೊಂಡು ಪೊಂಗುವ ನರಪೇತ್ಲ ದಿಲೀಪ ಆತನ ವಿರುದ್ಧ ಬಂದಿರುವ ಗಂಭೀರ ಲೈಂಗಿಕ ದೌರ್ಜನ್ಯದ ಆರೋಪಕ್ಕೂ ಉಡಾಫೆ ನುಲ್ಕೊಂಡು ದುರಹಂಕಾರ ಹಾಗೂ ಹಣದ ಮದದಲ್ಲೇ ಉತ್ತರ ಕೊಡ್ತಾನೆ. ಅದರಲ್ಲಿನ ಕೆಲವು ಮಾತುಗಳನ್ನ ನೀವು ಕೇಳಿಸ್ಕೊಂಡ್ಬಿಡ್ರಿ.
ಸರ್ ನಮಸ್ತೆ. ಇವತ್ತು ಜೀನಿ ಅಂದರೆ ಇಡೀ ತಾಲೂಕಲ್ಲಿ ಹೆಸರಾಗಿದೆ. ಆ ಜೀನಿನ ಹೆಸರು ಹಾಳು ಮಾಡಬೇಕು ಅಂತ ಸುಮಾರು 2 ವರ್ಷದಿಂದ ಹನಿ ಟ್ರ್ಯಾಪ್ ಶುರು ಮಾಡಿದ್ರು. ನಿಮ್ಗೆ ಆಲ್ರೆಡಿ ಗೊತ್ತಿದೆ ಅನ್ಸುತ್ತೆ, ಒಂದು ವರ್ಷದ ಮುಂಚೆ ಹನಿ ಟ್ರ್ಯಾಪಿಗೆಲ್ಲ ಶುರು ಮಾಡಿ ಅವ್ರದ್ದೇನು ನಡೀಲಿಲ್ಲ. ಈಗಲೂ ಸಮೇತ ಒಂದು ಹುಡುಗಿ ಬಿಟ್ಟು ಈ ಆರೋಪ ಮಾಡಿದ್ದಾರೆ. ಯಾಕೆಂದರೆ ನಮ್ಮ ಜೀನಿ ಕಂಪ್ನಿಲಿ 86 CC camera ಇದ್ದಾವೆ. ನಾವು ಎಲ್ಲಿ ಹೋಗ್ತೀವಿ, ಎಲ್ಲಿ ಬರ್ತೀವಿ, ಯಾವ ಎಂಪ್ಲಾಯ್ ಎಲ್ಲಿ ಕುಂತಿರ್ತಾರೆ ಅನ್ನೋದು ಸಂಪೂರ್ಣ ಮಾಹಿತಿ ಇರುತ್ತೆ. ಆ 86 ಕ್ಯಾಮ್ರಾದಲ್ಲೂ ಸಮೇತ ಆ ಹುಡುಗಿ ನಾವು ಎಳೆದಾಡಿದೆ ಅಂತ ಮಾತಾಡಿದೆ. ಇನ್ನೊಬ್ಬ ಯಾರೋ ಮಾತಾಡಿದ್ದಾನೆ, ಅವನ್ಯಾರೋ ರಾಮಣ್ಣ ಅಂತ. ಏನು ಅಂದರೆ ಯರ್ಗುಂಟೆ ಗೇಟಲ್ಲಿ ಅವನಿಗೆ ಜೀನಿ ಎಲ್ಲೈತೆ ಅಂತಲೇ ಗೊತ್ತಿಲ್ಲ, ಓನರ್ ಹೆಸರೇ ಗೊತ್ತಿಲ್ಲ, ಆದರೂ ಅವನು ಬೈಟ್ ಮಾಡ್ತಾ ಇರ್ತಾನೆ. ನಿಮ್ಗೊಂದು ವಿಡಿಯೋ ಕಳಿಸ್ತೀನಿ. ಅವನು ವಿಡಿಯೋ ಬೈಟ್ಸ್ ಕೊಟ್ಟ ಮೇಲೆ ಅವನಿಗೆ ದುಡ್ಡು ಎಷ್ಟು ಹೋಯ್ತು ಅಂತಲೂ ಸಮೇತ ನಿಮ್ಗೊಂದು ನನ್ನ ಹತ್ರ ರೆಕಾರ್ಡಿಂಗ್ ಇದೆ, ಆ ವಿಡಿಯೋನ ಕೊಡ್ತೀನಿ.
ಕಳೆದ 2 ವರ್ಷದಿಂದ ಇವನನ್ನ ಹನಿ ಟ್ರ್ಯಾಪ್ ಮಾಡಲು ಯತ್ನ ನಡೀತಿತ್ತಂತೆ. ಅದನ್ನ ನೋಡ್ಕೊಂಡು ಕೇಳಿಸ್ಕೊಂಡು ಇವನು ಕಳ್ಳೆಪುರಿ ತಿನ್ಕೊಂಡು ಕೂತಿದ್ದೆ ಅನ್ನೋ ತರ ಕ್ಯಾಮ್ರಾ ಮುಂದೆ ನುಲ್ಕೊಂಡು ನುಲ್ಕೊಂಡು ತನ್ನ ಮೇಲಿನ ಆರೋಪಕ್ಕೆ ಉತ್ತರ ಕೊಡ್ತಿದ್ದಾನೆ. ಇದಾಯ್ತಪ್ಪ, ಮುಂದ ಮುಂದ ಏನಪ್ಪ ನೋಡಿ, ಇದು ತುಂಬಾ ಇಂಪಾರ್ಟೆಂಟ್ ಬೈಟ್ ಅಂತೆ, ಅದನ್ನ ಕೇಳಿಸ್ಕೊಂಡ್ ಬಿಡ್ರಿ.
ಸರ್ ನಮಸ್ತೆ. ಇವತ್ತು ಜೀನಿ ಅಂದರೆ ಇಡೀ ತಾಲೂಕಲ್ಲಿ ಹೆಸರಾಗಿದೆ. ಆ ಜೀನಿನ ಹೆಸರು ಹಾಳು ಮಾಡಬೇಕು ಅಂತ ಸುಮಾರು 2 ವರ್ಷದಿಂದ ಹನಿ ಟ್ರ್ಯಾಪ್ ಶುರು ಮಾಡಿದರು. ನಿಮ್ಗೆ ಆಲ್ರೆಡಿ ಗೊತ್ತಿದೆ ಅನ್ಸುತ್ತೆ, 1 ವರ್ಷದ ಮುಂಚೆ ಹನಿ ಟ್ರ್ಯಾಪಿಗೆಲ್ಲ ಶುರು ಮಾಡಿ ಅವ್ರದ್ದೇನು ನಡೀಲಿಲ್ಲ. ಈಗಲೂ ಸಮೇತ ಒಂದು ಹುಡುಗಿ ಬಿಟ್ಟು ಈ ಆರೋಪ ಮಾಡಿದ್ದಾರೆ. ಯಾಕೆಂದರೆ ನಮ್ಮ ಜೀನಿ ಕಂಪ್ನಿಲಿ 86 CC camera ಇದ್ದಾವೆ. ನಾವು ಎಲ್ಲಿ ಹೋಗ್ತೀವಿ, ಎಲ್ಲಿ ಬರ್ತೀವಿ, ಯಾವ ಎಂಪ್ಲಾಯ್ ಎಲ್ಲಿ ಕುಂತಿರ್ತಾರೆ ಅನ್ನೋದು ಸಂಪೂರ್ಣ ಮಾಹಿತಿ ಇರುತ್ತೆ. ಆ 86 ಕ್ಯಾಮ್ರಾದಲ್ಲೂ ಸಮೇತ ಆ ಹುಡುಗಿ ನಾವು ಎಳೆದಾಡಿದೆ ಅಂತ ಮಾತಾಡಿದೆ. ಇನ್ನೊಬ್ಬ ಯಾರೋ ಮಾತಾಡಿದ್ದಾನೆ, ಅವನ್ಯಾರೋ ರಾಮಣ್ಣ ಅಂತ. ಏನು ಅಂದರೆ ಯರ್ಗುಂಟೆ ಗೇಟಲ್ಲಿ ಅವನಿಗೆ ಜೀನಿ ಎಲ್ಲೈತೆ ಅಂತಲೇ ಗೊತ್ತಿಲ್ಲ, ಓನರ್ ಹೆಸರೇ ಗೊತ್ತಿಲ್ಲ, ಆದರೂ ಅವನು ಬೈಟ್ ಮಾಡ್ತಾ ಇರ್ತಾನೆ. ನಿಮ್ಗೊಂದು ವಿಡಿಯೋ ಕಳಿಸ್ತೀನಿ. ಅವನು ವಿಡಿಯೋ ಬೈಟ್ಸ್ ಕೊಟ್ಟ ಮೇಲೆ ಅವನಿಗೆ ದುಡ್ಡು ಎಷ್ಟು ಹೋಯ್ತು ಅಂತಲೂ ಸಮೇತ ನಿಮ್ಗೊಂದು ನನ್ನ ಹತ್ರ ರೆಕಾರ್ಡಿಂಗ್ ಇದೆ, ಆ ವಿಡಿಯೋನ ಕೊಡ್ತೀನಿ. ನನ್ನ ಜೀನಿ ಕಂಪ್ನಿ ಹಾಳು ಮಾಡೋದಕ್ಕೆ ಕೆಲವರು ಇದೇ 16ನೇ ತಾರೀಕು ನಮ್ಮ ರತ್ನಸಂದ್ರ ಗ್ರಾಮ ಪಂಚಾಯತಿ ಉದ್ಘಾಟನೆ ಆಯಿತು. ಆ ಗ್ರಾಮ ಪಂಚಾಯತಿಗೆ ಮಿನಿಮಮ್ 15 ಲಕ್ಷ ನನ್ನ ಜೀನಿ ಕಂಪ್ನಿಯಿಂದ ಡೊನೇಷನ್ ಮಾಡಿದ್ದೆ. ಅದು ರಾಜಕೀಯಕ್ಕೆ ಬರ್ತಾರೆ ಇವರಿನ್ನ, ಇವ್ರ ಹೆಸರು ಹಾಳು ಮಾಡಬೇಕು ಅಂತ ಅಂದು ಖುದ್ದ ಆ ರತ್ನಸಂದ್ರ ಗ್ರಾಮ ಪಂಚಾಯತಿಯ ಒಬ್ಬ ಸದಸ್ಯನು ಸಮೇತ ಇದರಲ್ಲಿ ಕೈ ಜೋಡಿಸಿದ್ದಾನೆ. ಅವ್ರೇನೇ ಆರೋಪ ಮಾಡಿದ್ರು ಸಮೇತ ಅದಕ್ಕೆ ನಾವು ಪ್ರತ್ಯುತ್ತರ ಪೊಲೀಸ್ನವ್ರಿಗೂ ಸಮೇತ ಕೇಳಿದ್ರು. ಅವ್ರಿಗೆ ನಮ್ಮ DVR ಕೊಟ್ಬಿಟ್ಟಿದ್ದೀವಿ. ಅಂದರೆ ನಮ್ಮ 86 ಕ್ಯಾಮ್ರಾ ಇರೋಂಥ DVR ಕೊಟ್ಟಿದ್ದೀವಿ. ಸರ್ ಚೆಕ್ ಮಾಡ್ಕೊಳ್ಳಿ, ಅದರಲ್ಲಿ ಏನಾದರೂ ನನ್ನ ತಪ್ಪಿದ್ರೆ ಹೇಳಿ ಅಂತ ಹೇಳಿದ್ದೀನಿ. ಯಾಕಂದ್ರೆ ಇವತ್ತು ನೀವೆಲ್ಲ ಕಾಮೆಂಟ್ ಆಗ್ತಾ ಇದ್ರಿ ಕೆಲವರು, ಅವನಿಲ್ಲ ಹಂಗೆ ಹಿಂಗೆ ಅಂತ. ನಮ್ಮ ಜೀನಿ ಕಂಪ್ನಿ ಹತ್ರ ಬಂದು ಪ್ರತಿಯೊಬ್ಬರು ಹೆಣ್ಮಕ್ಳನ್ನ ಕೇಳಿ ಯಾವ ಥರ ಇದೆ ಅಂತ ಹೇಳ್ತಾರೆ. ಕೆಲವರು ನನ್ನ ಹೆಸರು ಹಾಳು ಮಾಡೋದಕ್ಕೆ ಹಾಗೂ ನನ್ನ ತೇಜೋವಧನೆ ಮಾಡೋದಕ್ಕೆ. ಇನ್ನೊಂದು ತುಂಬ ಇಂಪಾರ್ಟೆಂಟು ಅಂದರೆ, ಒಂದು ನ್ಯೂಸ್ ಚಾನಲ್ ಈಗೇನು ಫೇಸ್ಬುಕ್ಕಲ್ಲಿ ಹಾಕಿದ್ರಲ್ಲ, ಆ ನ್ಯೂಸ್ ಚಾನಲರು ಒಂದು ವರ್ಷದ ಮುಂಚೆ ನನ್ನ ತೇಜೋವಧನೆ ಮಾಡೋದಕ್ಕೆ ರೆಡಿಯಾಗಿದ್ರು. ಆ ನ್ಯೂಸ್ ರಿಪೋರ್ಟ್ರಿಗೂ ಹೇಳಿದರು, ಏ ಜೀನಿ ಕಂಪ್ನಿ ಮೇಲೆ ಏನಾದರೂ ಒಂದು ಆರೋಪ ತನ್ನಿ ಅಂತನ. ಆ ನ್ಯೂಸ್ ರಿಪೋರ್ಟ್ರು ಮೂವರು ಅವತ್ತೇ ಕೆಲಸದಿಂದ ಕೈ ಬಿಟ್ರು. ನಮ್ಮ ಶಿರಾ, ತಿಪಟೂರು, ಪಾವಗಡ ಅವತ್ತೇ ರಿಸೈನ್ ಮಾಡಿ ನಮ್ಮ 3 ರಿಪೋರ್ಟ್ರು ಬಂದು ದಾಖಲೆ ಸಮೇತ ಕೊಟ್ಟರು. ನೋಡಿ, ನಮ್ಮ ಕಂಪ್ನಿಯ CEO ನಿಮ್ಮ ಬಗ್ಗೆ ಒಂದು ಬ್ಯಾಡು ನ್ಯೂಸ್ ತಗೊಂಬರೋದಕ್ಕೆ ಹೇಳಿದ್ದಾರೆ. ಅಂದರೆ ನಾವು ಜೀನಿ ಕಡೆಯಿಂದ ಅಡ್ವರ್ಟೈಸ್ಮೆಂಟ್ ಕೊಡಲಿಲ್ಲ ಅಂದರೆ ಜೀನಿ ಏನು ಸರಿ ಇಲ್ಲ.
ಸ್ವಾಮಿ ದಿಲೀಪ್ ಅವರೇ, ಜಾಹೀರಾತು ಮಾಧ್ಯಮಕ್ಕೆ ಇರುವ ಬಂಡವಾಳ ನಾವು ಒಪ್ಕೊಳ್ತೇವೆ. ಆದ್ರೆ ನೀವು ಜಾಹೀರಾತು ಕೊಡದಿದ್ದಕ್ಕೆ ನಿಮ್ಮ ವಿರುದ್ಧ ಅಪಪ್ರಚಾರ ಮಾಡ್ತಾರೆ, ತೇಜೋವಧೆ ಮಾಡೋದಕ್ಕೆ ಸುಪಾರಿ ಕೊಟ್ಟವರೇ ಆ ಸಂಸ್ಥೆಯವರು ಅಂತ ರಿಪೋರ್ಟರ್ಗಳು ನಿಮ್ಮ ಬಳಿ ಬಂದು ದಾಖಲೆ ಕೊಟ್ರು ಅಂತೀಯಲ್ಲ, ದಾಖಲೆ ಕೊಟ್ಟರು ಇದುವರೆಗೂ ಆ ನ್ಯೂಸ್ ಚಾನೆಲ್ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳದೆ ಏನ್ ಕೆರ್ಕೊಳ್ತಾ ಕೂತಿದ್ಯಪ್ಪ? ಇಷ್ಟೇ ಅಲ್ಲ, ಈ ಪೇತ್ಲ ದಿಲೀಪ ಮುಂದುವರೆದು ಏನ್ ಮಾತಾಡ್ತಾನೆ ಕೇಳಿಸ್ಕೊಳ್ಳಿ.
ನಮ್ಮ ಗ್ರಾಮ ಪಂಚಾಯತಿಲಿ ಅದಕ್ಕೆಲ್ಲ ಕಡಿವಾಣ ಹಾಕಿವಲ್ಲ, ಅವ್ರಿಗೆ ದುಡ್ಡು ತಿನ್ನಕ್ಕಾಗ್ದಂಗಾಯ್ತು. ಇನ್ನೊಂದು ಅಂತಂದರೆ ನಮ್ಮ ಜೀನಿ ಕಂಪ್ನಿಯಿಂದ ಮಾಡಿದಂಥ ಒಂದು ಅಭಿವೃದ್ಧಿ ಕೆಲಸಕ್ಕೆ ಬಿಲ್ ತಗೊಂಡ್ರು. ಆ ಬಿಲ್ಲು ನಾವು ಮಾಡಿದ್ಕೆ ಯಾಕೆ ತಗೊಂಡಿದ್ದು ನೀವು ಅಂತ ಕೇಳಿದ್ಕೆ ಅವ್ರಿಗೆ ಬಂತು ಹೊಟ್ಟೆ ಉರಿ. ಅಂದರೆ ಕೆಲವು ರಾಜಕಾರಣಿಗಳು ಜೀನಿ ಕಂಪ್ನಿಯವನು ಏನಾದರೂ ಜಿಲ್ಲಾ ಪಂಚಾಯತಿಗೆ ಏನಾದರೂ ಬಂದರೆ ಅಭಿವೃದ್ಧಿ ಕೆಲಸಕ್ಕೆ ಜಾಸ್ತಿ ಒತ್ತು ಕೊಡ್ತಾನೆ, ನಮ್ಮನ್ನೆಲ್ಲ ತುಳಿದಾಕ್ತಾನೆ, ನಾವು ತಿನ್ನೋದಕ್ಕಾಗಲ್ಲ ಅನ್ನೋ ಉದ್ದೇಶದಿಂದ ಆ ಹುಡುಗಿನ ಮುಂದೆ ಬಿಟ್ಟು ವಿಡಿಯೋ ಮಾಡ್ತಿದ್ದಾರೆ.
ಇವರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನಡೆಯುವ ಅಕ್ರಮಕ್ಕೆ ಕಡಿವಾಣ ಹಾಕಿದ್ದಕ್ಕೆ ಈ ತರ ಮಾಡೋರೆ. ಇವನು ರಾಜಕೀಯಕ್ಕೆ ಬಂದ್ರೆ ಅಭಿವೃದ್ಧಿಯ ಪರ್ವವೇ ಆಗಿ ಜನ ಸುಖ ಸಾಗರದಲ್ಲಿ ತೇಲ್ತಾರೆ ಅನ್ನೋ ಕಾರಣಕ್ಕೆ ಈ ಹುಡುಗಿನ ಮುಂದೆ ಬಿಟ್ಟು ಹೀಗೆ ಮಾಡೋರೆ ಅಂತಾನೆ ಈ ಪೇತ್ಲ. ಅದ್ಯಾವ ಕ್ಷೇತ್ರದಲ್ಲಿ ಜಿಲ್ಲಾ ಪಂಚಾಯಿತಿ ನಿಲ್ತಾನೆ ಎಲ್ಲರೂ ಸಪೋರ್ಟ್ ಮಾಡ್ರಪ್ಪ. ಆ ಕ್ಷೇತ್ರದಲ್ಲಿ ಅದ್ಯಾವ ಬಂಗಾರದ ಬೆಳೆ ತೆಗೆದು ಆ ಕ್ಷೇತ್ರವನ್ನ ಸ್ವರ್ಗ ಮಾಡ್ತಾನೆ, ನಾವೆಲ್ಲ ನೋಡಿ ಪುನೀತರಾಗೋಣ. ನೆಕ್ಸ್ಟ್ ಯಾರ ವಿರುದ್ಧನಪ್ಪ ನಿನ್ನ ಆರೋಪ? ದಿಲೀಪನ ಆರೋಪಗಳ ಲೀಲೆಯನ್ನ ಮುಂದಿನ ಎಪಿಸೋಡ್ನಲ್ಲಿ ಹೇಳ್ತೇನೆ.